Praise the Lord. ಎಲ್ಲರಿಗೂ ದೇವರಾದ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮೆಲ್ಲರಿಗೆ ಪ್ರೀತಿಯ ವಂದನೆಗಳನ್ನು ಮಾಡ್ತೇನೆ ಅಂದ್ರೆ ತಿಳಿಸ್ತಕ್ಕಂಥವನಾಗಿದ್ದೇನೆ. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ದೇವರ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 14ನೇ ವಚನ ಮತ್ತು 15ನೇ ವಚನವನ್ನು ನಾವು ಏನು ಮಾಡೋಣ ಅಂತಂದ್ರೆ ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 14 ಮತ್ತು 15 ವಚನಗಳು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಅಂತ ನಾವು ನೋಡ್ತೇವೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರಾಗಿರ್ತಕ್ಕಂಥ ಯೇಸು ಸ್ವಾಮಿಯವರು ನಮಗೆ ಆಜ್ಞೆಗಳನ್ನು ಕೊಟ್ಟಿದ್ದಾನೆ. ಆತನು ಹೇಳುತ್ತಾ ಇದ್ದಾನೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಅಥವಾ ಜನರ ಪಾಪಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುತ್ತಾನೆ. ನೀವು ಒಂದು ವೇಳೆ ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಪ್ಪುಗಳನ್ನು ಕೂಡ ಆತನು ಕ್ಷಮಿಸುವುದಿಲ್ಲ. ಯೇಸು ಕ್ರಿಸ್ತನು ಈ ಲೋಕದಲ್ಲಿರುವಾಗ ಪರ್ವತದ ಒಂದು ಪ್ರಸಂಗದಲ್ಲಿ ಇದನ್ನು ಏನು ಮಾಡಿದಾನಂದ್ರ ಹೇಳಿದ್ದಾನೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸಬೇಕು, ನೀವು ಜನರ ಪಾಪಗಳನ್ನು ಕ್ಷಮಿಸಬೇಕು. ಯಾಕಂದ್ರ ಯೇಸು ಕ್ರಿಸ್ತನು ಕೂಡ ನಮ್ಮೆಲ್ಲರ ಪಾಪಗಳನ್ನು ಏನು ಮಾಡಿದಾನಂದ್ರ ಕ್ಷಮಿಸಿದ್ದಾನೆ. ಯೇಸುವನ್ನು ನಂಬತಕ್ಕಂಥ ನಾವುಗಳು, ಯೇಸುವನ್ನು ನಂಬತಕ್ಕಂಥ ನೀವುಗಳು ಕೂಡ ಜನರ ತಪ್ಪುಗಳನ್ನು, ಜನರ ಪಾಪಗಳನ್ನು ಕ್ಷಮಿಸುವಾಗ ಆತನು ಕೂಡ ಏನ್ ಮಾಡ್ತಾನಂದ್ರ ನಿಮ್ಮ ತಪ್ಪುಗಳನ್ನು ಕ್ಷಮಿಸುತ್ತಾನೆ. 15ನೇ ವಚನ ಹೇಳ್ತಕ್ಕಂಥದ್ದಾಗಿದೆ. 15ನೇ ವಚನಕ್ಕೆ ನಾವು ಬರುವಾಗ ಆತನು ಹೇಳ್ತಾನೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಅಂತ ನಾವು ನೋಡ್ತಾ ಇದ್ದೇವೆ. ನೀವು ಒಂದು ವೇಳೆ ಯಾರ್ದಾದರೂ ತಪ್ಪು ಕ್ಷಮಾಪಣೆ ಮಾಡದೇ ಇರುವುದಾದರೆ ಪರಲೋಕದಲ್ಲಿರುವ ನಮ್ಮ ತಂದೆ ಸಹ ನಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ. ಯಾವಾಗ ನಮ್ಮಲ್ಲಿ ಕ್ಷಮಾಪಣೆಯ ಮನಸ್ಸು ಬರ್ತದಂದ್ರ ಕ್ರಿಸ್ತನ ಮನಸ್ಸು ನಮ್ಮಲ್ಲಿ ಇದ್ದಾಗ ನಮಗೆ ಕ್ಷಮಾಪಣೆಯ ಒಂದು ಮನಸ್ಸು ನಮಗೆ ಬರ್ತಕ್ಕಂಥದ್ದಾಗಿದೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.